ದರ್ಶನ ಮಾಡಿ ಹೊರಗೆ ಬಂದ ಕೂಡಲೇ ಸೀದಾ ನಾವು ಮೊಬೈಲ್ ಕೌಂಟರ್ ಬಳಿ ಬಂದೇವು ನೋಡ್ರಿ. ಯಾಕಪ್ಪ ಅಂತಂದ್ರೆ ದರ್ಶನದೊಳಗೆ ಇಸ್ಕೊಂಡಂಥ ಮೊಬೈಲ್ಗಳನ್ನ ರಿಟರ್ನ್ ಕೊಡೋ ಜಾಗ ಇದೆ ನೋಡ್ರಿ. ನಮಸ್ಕಾರ ಎಲ್ಲರಿಗೂ. ಮುಂಜಾನೆ ಹನ್ನೆರಡು ಗಂಟೆ ಆಗಿತ್ತು. ಸೀದಾ ನಾವು ತಿಮ್ಮಪ್ಪನ ದರ್ಶನಕ್ಕೆ ಕ್ಯೂ ಲೈನ್ ಹಚ್ಚಿಬಿಟ್ಟಿದ್ದೇವೆ ನೋಡ್ರಿ. ಈ ಕ್ಯೂ ಲೈನಲ್ಲಿ ನಾವು ತಂದಂಥ ಮೊಬೈಲು ಮತ್ತು ಲಗೇಜ್ಗಳನ್ನ ಇಸ್ಕೊಂಡಿರ್ತಾರಲ್ರಿ, ಸೊ ಅವಕ್ಕೂರ್ನ ದರ್ಶನ ಆದ ನಂತರ ವಾಪಸ್ ಇಸ್ಕೊಳ್ಳುವಂಥ ಜಾಗ ಇದೆ ನೋಡ್ರಿ. ಸೀದಾ ನಾವು ಇಸ್ಕೊಂಡು ಕೇಸಿಂದ ಲಡ್ಡುಗಳನ್ನ ತೊಗೊಂಡು ನಮ್ಮ ಲಾಕರ್ ಕಡೆ ಹೊಂಟು ಬಿಟ್ಟೇವೆ ನೋಡ್ರಿ. ಲಾಕರ್ ಕಡೆ ಹೋಗಿ ಲಾಕರ್ನಲ್ಲಿ ಒಂದು ಲಡ್ಡು ಮತ್ತು ಲಗೇಜ್ಗಳನ್ನ ಇಟ್ಟು ಸೀದಾ ನಾವು ಫ್ರೆಶ್ ಅಪ್ ಆಗಿ ವಾಪಸ್ ನಾವು ಒಂದು ವೆಂಗಮಾಂಬ ಅನ್ನ ಪ್ರಸಾದಕ್ಕೆ ಹೊಂಟು ಬಿಟ್ಟೆ ನೋಡ್ರಿ. ಬರ್ರಿ, ವೆಂಗಮಾಂಬ ಅನ್ನ ಪ್ರಸಾದ ಯಾವ ರೀತಿ ಇರುತ್ತೆ ಅಂತ ಸ್ವಲ್ಪ ಡೀಟೇಲ್ಸ್ ಆಗಿ ನೋಡ್ಕೊಂಡು ಬಂದ್ಬಿಡೋಣ. ತಿರುಪತಿಯ ಈ ವೆಂಗಮಾಂಬ ಅನ್ನಪ್ರಸಾದ ಕೇಂದ್ರವು ಹತ್ತೊಂಬತ್ತು ನೂರ ಎಂಬತ್ತೈದರ ಏಪ್ರಿಲ್ ಆರರಂದು ಟಿ ಟಿ ಡಿಯಿಂದ ಪ್ರಾರಂಭವಾಯಿತು ನೋಡ್ರಿ. ಇನ್ನು ಈ ಅನ್ನಪ್ರಸಾದ ಕೇಂದ್ರಕ್ಕೆ ಮಾತೋಶ್ರೀ ತಾರಿಗೊಂಡ ವೆಂಗಮಾಂಬ ಅನ್ನಪ್ರಸಾದ ಕೇಂದ್ರ ಎಂದು ಹೆಸರಿಡಲಾಗಿತ್ತು ನೋಡ್ರಿ. ಇಲ್ಲಿ ಪ್ರತಿದಿನ ಅರವತ್ತು ಸಾವಿರದಿಂದ ಎಪ್ಪತ್ತು ಸಾವಿರ ಭಕ್ತರು ಮಹಾಪ್ರಸಾದವನ್ನು ಸ್ವೀಕರಿಸಿದರೆ, ಮತ್ತು ವಿಶೇಷ ಹಬ್ಬ ಹರಿದಿನಗಳಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಭಕ್ತರು ಮಹಾಪ್ರಸಾದವನ್ನು ಸ್ವೀಕರಿಸ್ತಾರೆ ನೋಡ್ರಿ. ನೀವು ಈ ವೆಂಗಮಾಂಬ ಅನ್ನ ಪ್ರಸಾದ ಕೇಂದ್ರದಲ್ಲಿ ಮಹಾಪ್ರಸಾದವನ್ನು ಸ್ವೀಕಾರ ಮಾಡಿದರೆ ಕಮೆಂಟ್ನಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ಗಳನ್ನ ಮುಂದಿನ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತಾ ಇರ್ತೀನಿ. ಧನ್ಯವಾದಗಳು.